ನೆನೆಗುದಿಗೆ ಬಿದ್ದಿದ್ದ ರಸ್ತೆ ಸಮಸ್ಯೆಗೆ ಜನಶ್ರೀಯ ಇಂಪ್ಯಾಕ್ಟ್ನಿಂದಾಗಿ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಹೌದು, ಗದಗ ಜಿಲ್ಲೆಯ ರೋಣ ತಾಲೂಕಿನ ಕುರಹಟ್ಟಿ ಮತ್ತು ಹುನಗುಂಡಿ ಗ್ರಾಮದಲ್ಲಿ ಆಗಿರ್ತಕ್ಕಂಥ ಘಟನೆ ಇದು. ಅಲ್ಲಿನ ಜನರ ಪಾಲಿಗೆ ರಸ್ತೆ ಅಂತಕ್ಕಂಥದ್ದು ಕಳೆದ ಒಂದು ವರ್ಷದಿಂದ ನರಕದಲ್ಲಿ ಏನೋ ಸಂಚಾರ ಮಾಡ್ತಿದೀವಿ ಅಂತಕ್ಕಂಥದ್ದು. ಎಲ್ಲಿ ನೋಡಿದ್ರಲ್ಲಿ ಧೂಳು, ಹಳ್ಳ ಕೊಳ್ಳಗಳಿಂದ ಕೂಡಿದ್ದ ರಸ್ತೆ ಬಗ್ಗೆ ಅಧಿಕಾರಿಗಳು ಯಾರೇ ಬರ್ಲಿ ಏನೇ ಮಾಡ್ಲಿ ನಾವು ಮಾತ್ರ ಇದರ ಬಗ್ಗೆ ಎಚ್ಚೆತ್ಕೊಳ್ಳೋದಿಲ್ಲ ಅಂತ ಕಣ್ಮುಚ್ಚಿ ಕುಳಿತಿದ್ರು. ಆಗ್ಲೇ ಮಧ್ಯ ಪ್ರವೇಶ ಮಾಡಿದ್ದು ನಮ್ಮ ನಿಮ್ಮೆಲ್ಲರ ಜನಶ್ರೀ ವಾಹಿನಿ. ಜನರ ಕಷ್ಟಕ್ಕೆ ದನಿಯಾಗಿ ನಿರಂತರ ವರದಿಗಳನ್ನ ಮಾಡ್ತಾನೆ ಹೋಯ್ತು. ಅಲ್ಲಿನ ಒಂದು ಜನರ ಸಮಸ್ಯೆಗಳನ್ನ ಪ್ರಸಾರ ಕೂಡ ಮಾಡ್ತಾನೆ ಹೋಯ್ತು. ನಮ್ಮ ಜನಶ್ರೀಯ ಎಫೆಕ್ಟ್ ನಿಂದಾಗಿ ಇದೀಗ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಎಚ್ಚೆತ್ಕೊಂಡಿದ್ದಾರೆ. ನೆನೆಗುದಿಗೆ ಬಿದ್ದಿದ್ದ ಅಂದ್ರೆ ಇನ್ನೇನ್ ಕಾಮಗಾರಿ ಆಗ್ತಾನೆ ಇರ್ಲಿಲ್ಲ ಅನ್ನೋ ಒಂದು ರಸ್ತೆಗೆ ಅಧಿಕೃತವಾಗಿ ಚಾಲನೆಯನ್ನ ಕೂಡ ನೀಡಿದ್ದಾರೆ. ಜೆ ಸಿ ಬಿಗಳ ಸದ್ದು ಆ ಭಾಗದ ಜನರಲ್ಲಿ ಏನ್ ಮಾಡ್ತಿದೆ ಅಂತಂದ್ರೆ, ನಮ್ ಭಾಗಕ್ಕೂ ಜೆ ಸಿ ಬಿಗಳು ಬಂದ್ವು, ರೋಡಿನ ಒಂದು ಕಳಪೆ ಕಾಮಗಾರಿ ಇದೀಗ ಜನಶ್ರೀಯ ವರದಿಯಿಂದ ಏನಾಗ್ತದೆ ನಿರಂತರವಾಗಿ ಪ್ರಸಾರವಾಗಿದ್ದು, ಎಲ್ಲೋ ಒಂದ್ ಕಡೆ ರೋಡ್ ಕಾಮಗಾರಿ ಮತ್ತೆ ಚಾಲನೆಗೆ ಬರುತ್ತಾ ಅಂತಕ್ಕಂಥ ಭರವಸೆಯನ್ನು ಕೂಡ ಮೂಡಿಸಿದೆ. ಜನಶ್ರೀ ವಾಹಿನಿ ಇಲ್ದಿದ್ರೆ ನಮ್ಮ ರಸ್ತೆ ಕೆಲಸನೇ ಇನ್ನೂ ಮುಂದಕ್ಕೆ ಹೋಗ್ತಿತ್ತು, ಎಷ್ಟು ವರ್ಷ ಹೋಗ್ತಿತ್ತೋ ಏನೋ ಅಂತ ಜನಶ್ರೀಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಜನರು. ಒಟ್ನಲ್ಲಿ ಹಲವು ದಿನಗಳ ಹೋರಾಟಕ್ಕೆ ಇದು ಜಯವನ್ನ ತಂದುಕೊಟ್ಟಿದೆ. ಜೊತೆಗೆ ಸುಗಮ ಪ್ರಯಾಣವಾಗ್ಲಿ ಅಂತ ಕೂಡ ನಾವು ಜನಶ್ರೀಯವರು ಹಾರೈಸ್ತಾ ಇದ್ದೀವಿ.